ಜಾಗತೀಕರಣದ ಪರಿಣಾಮವಾಗಿ ಹಳ್ಳಿಯ ಸೊಗಡು ಮಾಯವಾಗ್ತಿದೆ ಅಂತ ಹನುಮೇಶ ಭಂಗಿ ಆತಂಕ ವ್ಯಕ್ತಪಡಿಸಿದರು. ತುರ್ವಿಹಾಳ ಪಟ್ಟಣದ ಉನ್ನತೀಕರಿಸಿದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಳ್ಳಿ ಹಬ್ಬ ಎಂಬ ವಿಶೇಷವಾದ ಹಬ್ಬ ಆಚರಣೆ ಮಾಡಲಾಯಿತು. ಶ್ರೀ ಶಂಕರಲಿಂಗೇಶ್ವರ ದೇವಸ್ಥಾನದಿಂದ ಗಣೇಶ ಮತ್ತು ಈಶ್ವರನ ಭಾವಚಿತ್ರ ಮೂವತ್ತೊಂದು ಕುಂಭ ಕಳಶದೊಂದಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುವ ಮೂಲಕ ಮಕ್ಕಳಿಂದ ಹಳ್ಳಿ ಸೊಗಡಿನ ಹಬ್ಬವನ್ನ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ನಂತರ ಸಂಪನ್ಮೂಲಾಧಿಕಾರಿ ಹನುಮೇಶ ಭಂಗಿ ಮಾತನಾಡಿ, ನಗರೀಕರಣ ಹಾಗೂ ಜಾಗತೀಕರಣದ ಪರಿಣಾಮವಾಗಿ ಹಳ್ಳಿಯ ಸೊಗಡು ಮಾಯವಾಗ್ತಿದೆ. ಬಾವಿಯಿಂದ ನೀರೆತ್ತೋದು, ಕಾಳು ಬೀಸೋದು, ವಸ್ತು ಸಂಗ್ರಹಾಲಯ, ಗುರುಕುಲ, ಲಗೋರಿ ಆಟ, ಗುಡಿಸಲು, ಚುರುಮುರಿ ತಯಾರಿಕೆ, ಪಂಚಾಯಿತಿ ಕಟ್ಟೆ, ಹೂವು ಕಟ್ಟೋದು, ಕೊರವಂಜಿ, ಡಬ್ಬಿ ಅಂಗಡಿ, ವಾರದ ಸಂತೆ, ಕೌದಿ ಹೊಲಿಯೋದು, ಗುಂಡು ಕಲ್ಲು ಎತ್ತೋದು, ಹೊಲದ ಕೆಲಸ ಸೇರಿದಂತೆ ಹಲವು ಚಟುವಟಿಕೆಗಳಲ್ಲಿ ಆಧುನಿಕತೆಯ ಭರದಲ್ಲಿ ಮೂಲೆ ಗುಂಪಾಗ್ತಿವೆ. ಹಳ್ಳಿಯ ಸಂಪೂರ್ಣ ಚಿತ್ರಣವನ್ನ ತೆರೆದಿಡ್ತಿದ್ದ ಅಪೂರ್ವ ದೃಶ್ಯಗಳು ಇಂದು ಇಲ್ವಂತಾಗ್ತಿದೆ. ಈ ಹಿನ್ನೆಲೆಯಲ್ಲಿ ಪಟ್ಟಣದ ಪ್ರಾಥಮಿಕ ಶಾಲೆಯ ಮಕ್ಕಳಲ್ಲಿ ಹಳ್ಳಿ ಪರಿಸರದ ಪರಿಕಲ್ಪನೆಯನ್ನ ಅರ್ಥ ಮಾಡಿಸಲು ವಿಶಿಷ್ಟ ಕಾರ್ಯಕ್ರಮ ಗಮನ ಸೆಳೆದಿದೆ ಅಂತ ಹೇಳಿದ್ರು. ಇನ್ನು ಶಾಲಾ ಶಿಕ್ಷಕರು ಮತ್ತು ಮಕ್ಕಳು ನಿಲುವಂಗಿ ದೋತ್ರ ಉಟ್ರೆ, ಶಿಕ್ಷಕಿಯರು ಮತ್ತು ಹೆಣ್ಣು ಮಕ್ಕಳು ಇಳಕಲ್ ಸೀರೆ ತೊಟ್ಟು ದೃಶ್ಯದಿಂದ ಹಳ್ಳಿಯ ಸೊಗಡು ನೋಡುಗರ ಗಮನ ಸೆಳೆದಂತೂ ನಿಜ.
ಏನಪ್ಪಾ ಅಂತಂದ್ರೆ ಗ್ರಾಮೀಣ ಸೊಗಡು ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡದಕ್ಕ ಇನ್ನು ನಿಮ್ಗೆ ಕೆಲವೊಂದು ವಸ್ತುಗಳ ಪರಿಚಯ ಸರ್ ಮಾಡಿಕೊಟ್ರ. ಏನಪ್ಪಾ ಅಂತಂದ್ರೆ ಇದೇನಿದು ಡೊಳ್ಳು ಇದು, ಹೌದಾ? ಇದೇನು ಇದಕ್ಕೇನಂತಾರ? ಕೂರಿಗೆ ಅಂತಾರ. ಕೂರಿಗೆಯಿಂದ ಎತ್ತಿಗ ನಗ ಕೊಟ್ಟು ಬಿತ್ತನೆ ಮಾಡುದು. ಜೋಳ ಬಿತ್ತೋದಾಗಿರ್ಬೋದು, ಸಜ್ಜೆ ಆಗಿರ್ಬೋದು, ನವಣೆ ಆಗಿರ್ಬೋದು, ತೊಗರಿ ಆಗಿರ್ಬೋದು, ಕಡಲೆ ಆಗಿರ್ಬೋದು. ಅವುಗಳಿಂದ ಮತ್ತೆ ಬಿತ್ತಿದಂತ ಬೆಳೆಗಳಿಗೆ ಏನ್ ಮಾಡ್ತಾರ? ಕಳೆ ಕೀಳಕ ಎಡಿ ಇಡ್ತೀವಿ, ಅದಕ್ಕೂ ಎಡಿ ಕುಂಟ ಅಂತ ಬರುತ್ತಾ. ಮತ್ತೆ ಅದೆಲ್ಲ ಕುಯ್ಲಾದ್ಮೇಲೆ ರಾಶಿ ಮಾಡೋದು ಬರುತ್ತಾ. ಎಲ್ಲ ನಿಮ್ಗೆ ಪರಿಚಯ ಮಾಡಿಕೊಡ್ರಿ ಸರ್. ಯಾಕಂದ್ರೆ ಈ ಒಂದು ಪರಿಚಯ ಸಿಟಿಗಳಲ್ಲಿ ಇರಲ್ಲ ಅಂತ ಸರ್ ಹೇಳ್ಯಾರ. ಇವಾಗ ದಿನ ಬೆಳಗ್ಗೆ ನೀವು ಚೆನ್ನಾಗಿ ನೀರು ಬಂದಾಗ ಗದ್ದೆ ಹಚ್ಚಕ್ ಹೋಗೋದ್ ನೋಡಿರಾ? ಎಷ್ಟ್ ಜನ ನೋಡ್ರಿ ಸಸಿ ಹಚ್ಚೋದು? ಹೌದಾ? ಈ ಒಂದು ಕಾರ್ಯಕ್ರಮ ನಮ್ಮ ಸ್ಕೂಲಲ್ಲಿ ಹಮ್ಮಿಕೊಂಡಿರಂತ. ನೀವು ಕೂಡ ಸಸಿ ಹಚ್ಚಿದ್ರ? ಆ ಸಸಿ ಹಚ್ಚಿ ಗೊಬ್ಬರ ಹಾಕಿ ಎಲ್ಲ ಇದ್ ಮಾಡಿದ ಮತ್ತೆ ಕೊಯ್ಲಿಗೆ ಬರುತ್ತಲ್ಲ, ರಾಶಿ ಮಾಡಿ ತೂರೋದು ಗೊತ್ತಾ? ಅದು ಕೂಡ ಮುಂದೆ ಮಾಡಿರಂತೆ, ಮಾಡಿದ್ರೆ ನೋಡಿರಂತೆ. ಆ ಮಾತಾಡೋದು.
ಸುವಿ ಸುವಿ ಸುವಾಲಿ ಬೀಸಾಕ ಕುಂತೇನ ಬಿಳಿಜೋಳ ಗೆಳತವ್ವ, ಬೀಸಾಕ ಕುಂತೇನ ಬಿಳಿಜೋಳ ಗೆಳತವ್ವ, ಬೀಸಾಕಿಟ್ಟೇನ ಬಿಳಿಜೋಳ, ಬೀಸಾಕಿಟ್ಟೇನ ಬಿಳಿಜೋಳ. ಸುವಿ ಸುವಿ ಸುವಾಲಿ, ಸುವಿ ಸುವಿ ಸುವಾಲಿ. ಅರ್ಜುನ ನೆಂಡತಿ ಪರುಶಾನ ಇರುವಾಳ, ಅರ್ಜುನ ನೆಂಡತಿ ಪರುಶಾನ ಇರುವಾಳ, ಮರದ ಗ್ಯಾಲಕ್ಕಿ ಒನೆಯುವಳ, ಮರದ ಗ್ಯಾಲಕ್ಕಿ ಒನೆಯುವಳ, ಸುವಿ ಸುವಿ ಸುವಾಲಿ, ಸುವಿ ಸುವಿ ಸುವಾಲಿ. ಮರದ ಗ್ಯಾಲಕ್ಕಿ ಒನೆಯುವಳ ನನ್ನ ಮಗಳ, ಮರದ ಗ್ಯಾಲಕ್ಕಿ ಒನೆಯುವಳ ನನ್ನ ಮಗಳ. ಅರ್ಜುನ ಬರುತ್ತಾನ ಒಳಗೋಗ, ಅರ್ಜುನ ಬರುತ್ತಾನ ಒಳಗೋಗ. ಸುವಿ ಸುವಿ ಸುವಾಲಿ, ಸುವಿ ಸುವಿ ಸುವಾಲಿ. ಕಸ್ತೂರಿ ನನ್ನ ಗೆಳತಿ ಕೆಸರ್ನ್ಯಾಗ ನಿಲದಾಡ, ಕಸ್ತೂರಿ ನನ್ನ ಗೆಳತಿ ಕೆಸರ್ನ್ಯಾಗ ನಿಲದಾಡ. ಶಾವನ ಮನದಾಗ, ಕಸ್ತೂರಿ ಶಾವನ ಮನದಾಗ. ಸುವಿ ಸುವಿ ಸುವಾಲಿ, ಸುವಿ ಸುವಿ ಸುವಾಲಿ. ಕಸ್ತೂರಿ.
ಸಂಗಲಾಪುರ ಸಿದ್ದರಾಮಗೆ ಕರ್ಪೂರದಾರತಿ ಬೆಳಗುವೆ, ಕಾರುಣ್ಯ ಮೃಗಕರ ದೇವಗೆ, ಕಾರುಣ್ಯ ಮೃಗಕರ ದೇವಗೆ, ಕಾರುಣ್ಯ ಮೃಗಕರ ದೇವ.
ಹಿಂಗ ಹೋಳಿಗೆ ಇರಬೇಕು. ಇವತ್ತು ಏನು ಕಾರ್ಯಕ್ರಮ ಗೊತ್ತಾ? ಹಳ್ಳಿ ಸೊಗಡು ಕಾರ್ಯಕ್ರಮ, ಹೌದಲ್ಲ? ಇವತ್ತು ಯಾವ ಜನ್ಮದ ಪುಣ್ಯ ಏನ ಇವತ್ತೇನು ಹಿಂದೆ ಆಗಿರೋಗಿರ್ತಕ್ಕಂಥ ಗ್ರಾಮೀಣ ಮಟ್ಟದಲ್ಲಿರ್ತಕ್ಕಂಥ ವಿವಿಧ ಕೈಗಾರಿಕೆ ಇರ್ತಾವಲ್ಲ, ಗುಡಿ ಕೈಗಾರಿಕೆಗಳು, ಬಡಿಗೆತನ ಇರ್ಬೋದು, ಮತ್ತೊಂದಿರ್ಬೋದು, ಮತ್ತೊಂದಿರ್ಬೋದು, ಹೌದಲ್ಲ?